ವೇದಿಕೆಗೆ ಬಂದು ಬಹಳ ವೀರಾವೇಶದಿಂದ ಸವಾಲು ಹಾಕಿ, ಎಲ್ಲಿದೆ ತೋರಿಸ್ರಿ, ಯಾವುದೋ ಒಂದು ಸಭೆಯೊಳಗೆ ಮಾತಾಡಿದ್ವಿ ನಾವು, ಮೀಟಿಂಗ್ ಒಳಗೆ ನಾವು ನಿರ್ಣಯ ಮಾಡಿವಿ ಅಂತ ಹೇಳಿ ತೋರಿಸ್ರಿ, ನನ್ನ ಸಂಸತ್ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ಹೇಳ್ತೀನಿ. ಇದು ಅವರ ಮೆದುಳಿನ ಕೂಸು. ಈ 522 ಮೀಟರ್ವರೆಗೆ ಒಂದನೇ ಹಂತ, 522ರಿಂದ 524.256 ಮೀಟರ್ವರೆಗೆ ಎರಡನೇ ಹಂತದ ಇದನ್ನು ನಾವು ಭೂಸ್ವಾಧೀನ ಮಾಡ್ಕೋತೀವಿ ಅಂತ ಹೇಳಿ ಇದನ್ನು ಹುಟ್ಟು ಹಾಕಿದವರೇ ಬಿಜೆಪಿಯವರು, ಗೋವಿಂದ ಕಾರಜೋಳ ಅವರ ನೇತೃತ್ವದಲ್ಲಿ, ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ. ಇದನ್ನು ಇಟ್ಟುಕೊಂಡು ಯಾವ ಪುರುಷಾರ್ಥಕ್ಕಾಗಿ ಅವರು ಸವಾಲು ಹಾಕ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಈಗ ನಾನು ಹೇಳ್ತೀನಿ, ಗೋವಿಂದ ಕಾರಜೋಳ ಅವರೇ, ನಿಮಗೆ ನೈತಿಕತೆ, ರಾಜಕೀಯ ನೈತಿಕತೆ ಇದ್ರೆ ನೀವು ರಾಜೀನಾಮೆ ಕೊಡ್ರಿ. ಯಾವುದೇ ಸರ್ಕಾರ, ಇವತ್ತಿನ ಸರ್ಕಾರ ಆಗಿರ್ಬೋದು, ಯಾವುದೇ ಸರ್ಕಾರ ಆಗಿರ್ಬೋದು, 2012, 2013ರಲ್ಲಿ ಕೃಷ್ಣಾ ನ್ಯಾಯಾಧಿಕರಣದ ತೀರ್ಪು ಬಂತು. ಇಲ್ಲಿಯವರೆಗೂ ಕೂಡ ಕೇಂದ್ರ ಸರ್ಕಾರ ಅಂತಿಮ ನೋಟಿಫಿಕೇಶನ್ ಮಾಡಿಲ್ಲ, ಫೈನಲ್ ನೋಟಿಫಿಕೇಶನ್ ಮಾಡಿಲ್ಲ. ಇವರೇ ಬಸವರಾಜ ಬೊಮ್ಮಾಯಿ ಆಗಿರ್ಬೋದು, ಗೋವಿಂದ ಕಾರಜೋಳ ಆಗಿರ್ಬೋದು, ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಿ ರಾಷ್ಟ್ರೀಯ ಯೋಜನೆ ಘೋಷಣೆ ಮಾಡಿಸಿ ಬೇಕಾಗಿರ್ತಕ್ಕಂಥ ಹಣವನ್ನು ಮೀಸಲಿಡಿಸುವಂತ ಕೆಲಸವನ್ನು ಮಾಡಬಹುದಲ್ಲ. ಒಟ್ಟಾರೆಯಾಗಿ ನಮ್ಮ ಅಭಿಪ್ರಾಯ ಏನಂತ ಹೇಳಿದ್ರೆ, ಈ ಭಾಗದ ರೈತರ ಮತ್ತು ಸಂತ್ರಸ್ತರ ಸಮಸ್ಯೆ ಬಗೆಹರಿಬೇಕು ಅನ್ನುವಂಥದ್ದು. ಅದರ ಬದಲಾಗಿ ಹೋರಾಟದಲ್ಲಿ ಕೂಡ ರಾಜಕಾರಣ ಮಾಡತಕ್ಕಂಥ ಅಂತ ಕೆಳಮಟ್ಟದ ಒಂದು ಬುದ್ಧಿಮಟ್ಟವನ್ನ ಬಿಜೆಪಿಯ ನಾಯಕರು ಪ್ರದರ್ಶನ ಮಾಡೋದನ್ನ ಬಿಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ತೇನೆ. ಇನ್ನು ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು, ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಆಗಬೇಕಾದ್ರೆ ಅದಕ್ಕೆ ಕೆಲವು ಮಾನದಂಡಗಳಿವೆ. ಅದೇನು ಮಾನದಂಡಗಳು ಅಂತ ಹೇಳಿ ಅವರೇ ಹೇಳಬೇಕು. ಕೃಷ್ಣಾ ನೀರು ಹಂಚಿಕೆ ಬಗ್ಗೆ ವ್ಯಾಜ್ಯ ಕೋರ್ಟ್ನಲ್ಲಿರುವುದರಿಂದ ಅದು ರಾಷ್ಟ್ರೀಯ ಯೋಜನೆ ಘೋಷಣೆಗೆ ಅಡ್ಡಿ ಆಗುತ್ತದೆ ಅಂತ ಹೇಳ್ತಾರೆ. ಹಾಗಿದ್ರೆ ನಾನು ಈ ಏನು ನ್ಯಾಯಾಧೀಕರಣ ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥದ್ದು, ರಾಜ್ಯಗಳ ಮಟ್ಟದಲ್ಲಿ ಏನೇ ವ್ಯಾಜ್ಯ ಇದ್ರೂ ಕೂಡ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಿ ಆ ವ್ಯಾಜ್ಯಗಳನ್ನ ಇತ್ಯರ್ಥಪಡಿಸ್ತಕ್ಕಂಥ ಎಲ್ಲ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆ. ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ, ದೇಶದ ಕೆಲವೇ ಕೆಲವು ಉದ್ಯಮಿಗಳ 12 ಲಕ್ಷ ಕೋಟಿ ಸಾಲವನ್ನ ರೈಟ್ ಆಫ್ ಮಾಡಿದ್ರಲ್ಲ, ಅವಾಗ ಕೇಂದ್ರ ಸರ್ಕಾರ ಯಾವ ನಿಯಮಗಳ ಅನುಸಾರವಾಗಿ ಮಾಡಿತು? ಲಕ್ಷಾಂತರ ರೈತರ ಏನ್ ಸಮಸ್ಯೆ ಇದೆ, ಲಕ್ಷಾಂತರ ಕುಟುಂಬಗಳ ಭವಿಷ್ಯದ ಪ್ರಶ್ನೆ ಇದೆ, ಇದರಲ್ಲಿ ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ 1 ಲಕ್ಷ ಕೋಟಿ ಹಣವನ್ನು ಬಿಡುಗಡೆ ಮಾಡುವಂತದ್ದು ಏನು ದೊಡ್ಡ ಕೆಲಸ ಇಲ್ಲ, ಮಾಡಬಹುದು ನಿಜವಾಗಿ ಅವರಿಗೆ ರೈತರ ಬಗ್ಗೆ ಕಾಳಜಿ ಇದ್ರೆ. ಅಷ್ಟಕ್ಕೂ ಮಿಗಿಲಾಗಿ ಈ ಬಿಜೆಪಿಯವರ ಚಾಳಿ ಏನಂತ ಹೇಳಿದ್ರೆ, ಒಂದು ಹೆಣ ಸಿಕ್ಕರು ರಾಜಕಾರಣ ಮಾಡೋದು, ಎಲ್ಲಿ ಹೋರಾಟ ನಡೆದಿದೆ ಆ ಹೋರಾಟಕ್ಕೆ ಹೋಗಿ ಅದರಲ್ಲಿ ಕೂಡ ಕೈಯಾಡಿಸಿ ಆ ಹೋರಾಟವನ್ನು ವಿಫಲಗೊಳಿಸಿ ರಾಜಕಾರಣ ಮಾಡುವಂಥದ್ದು ಇದು ಬಿಜೆಪಿಯ ಹಳೆಯ ಚಾಳಿ. 2001ರಲ್ಲಿ ಬಾಗಲಕೋಟೆಯ ಯುವ ಹೋರಾಟ ವೇದಿಕೆ ಅಂತ ಹೇಳಿ ಎಲ್ಲಾ ಪಕ್ಷದ ಯುವ.